ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ಶ್ರಾವಣ ಮಾಸ ಹುಣ್ಣಿಮೆ ಇವತ್ತೇ ತಪ್ಪದೆ ಈ ಪರಿಹಾರ ಮಾಡುತ್ತಾ ಈ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸಿ. ಕೆಲವೇ ನಿಮಿಷದಲ್ಲಿ ನಿನ್ನ ನೋವು ದೂರ ಆಗುತ್ತೆ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಶ್ರಾವಣ ಮಾಸದಲ್ಲಿ ಬರುವಂತ ಹುಣ್ಣಿಮೆಗೆ ಬಹಳ ವಿಶೇಷ. ಇವತ್ತಿನ ದಿನ ರಾಖಿ ಹಬ್ಬ ಅಂತ ಕೂಡ ಮಾಡ್ಕೊಂತಾರೆ. ಇವತ್ತಿನ ದಿನ ಸಾಯಿಯಪ್ಪ ಈ ಚಿಕ್ಕ ಪರಿಹಾರವನ್ನು ಮಾಡುತ್ತಾ ಈ ಒಂದು ಶ್ಲೋಕವನ್ನು ಹೇಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಏನೇನ್ ಕಷ್ಟಗಳಿದೆಯೋ ಅದನ್ನ ಶಾಶ್ವತವಾಗಿ ದೂರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಎಲ್ಲರೂ ಕೂಡ ಸಾಯಿಯಪ್ಪ ಹೇಳ್ದಂಗೆ ಪ್ರತಿಯೊಬ್ಬರು ತಪ್ಪದೇ ಈ ಪರಿಹಾರವನ್ನು ಮಾಡುತ್ತಾ ಈ ಶ್ಲೋಕವನ್ನು ಕೂಡ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ತೊಂದರೆಗಳು ಇದ್ರೂ ಕೂಡ ಈ ತರ ಒಮ್ಮೆ ಮಾಡಿ ನೋಡಿ. ಮೊದಲು ಈ ಶ್ರಾವಣ ಮಾಸದಲ್ಲಿ ಎಲ್ಲಾ ದಿನಗಳು ವಿಶೇಷ ಅಂತಾನೆ ಹೇಳ್ತಾರೆ. ಪ್ರತಿದಿನ ಹೆಣ್ಮಕ್ಳು ಚೆನ್ನಾಗಿ ಪೂಜೆ ಮಾಡ್ತಾರೆ. ಈ ಶ್ರಾವಣ ಮಾಸದಲ್ಲಿ ನೀವೇನೇ ಬೇಡ್ಕೊಂಡ್ರು ಕೂಡ ನಿಮ್ಮ ಇಷ್ಟ ದೇವರು ಅದನ್ನ ಖಂಡಿತ ಕೊಡ್ತಾರೆ. ಮತ್ತೆ ನಿಮ್ಮ ಜೀವನದಲ್ಲಿ ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದ್ರೂ ತೊಂದರೆಗಳು ಅಥವಾ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅಥವಾ ಮಕ್ಕಳಿಗೋಸ್ಕರ ಚಿಂತೆ ಮಾಡ್ತಾ ಇದ್ರೆ, ಅನಾರೋಗ್ಯ ಸಮಸ್ಯೆ ಇದ್ರೆ, ಇನ್ನು ಆರ್ಥಿಕವಾಗಿ ಏನಾದ್ರೂ ದುಡ್ಡು ಸಮಸ್ಯೆ ಏನಾದ್ರೂ ಇದ್ರೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಬೋದು. ಮೊದಲು ಹುಣ್ಣಿಮೆ ರಾತ್ರಿ ಅಂದ್ರೆ ಒಂಬತ್ತು ಗಂಟೆ ಒಳಗೆ ನೀವು ಈ ಕೆಲಸವನ್ನು ಮಾಡ್ಬೇಕು. ಒಂದು ಕಾಯಿನ್ ತಗೊಂಡು ಸಾಯಿಯಪ್ಪ ಮುಂದೆ ಕುತ್ಕೊಂಡು ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಬೇಡಿಕೆನ ಹೇಳ್ಕೋಬೇಕು. ಸಾಯಂಕಾಲ ದೀಪ ಹಚ್ಬೇಕು ಸಾಯಿಯಪ್ಪ ಮುಂದೆ. ಆಮೇಲೆ ಇದು ನೀವು ಯಾವ ಸಮಯದಲ್ಲಿ ಫ್ರೀ ಆಗಿರ್ತೀರೋ ಆ ಸಮಯದಲ್ಲಿ ಕುತ್ಕೊಂಡು ಮಾಡ್ಬೋದು. ಒಂಬತ್ತು ಗಂಟೆ ಒಳಗೆ ಮಾತ್ರ ಮಾಡ್ಬೇಕು. ಸಾಯಂಕಾಲದಿಂದ ಒಂಬತ್ತು ಗಂಟೆ ಒಳಗೆ ನೀವು ಪ್ರಯತ್ನ ಮಾಡಿ ಆ ಕಾಯಿನ ಸಾಯಿಯಪ್ಪ ಮುಂದೆ ಇಡಬೇಕು. ಅದು ಕೂಡ ನಿಮ್ಮ ಮನಸ್ಸಿನಲ್ಲಿ ಏನ್ ಸಂಕಲ್ಪನೆ ಮಾಡ್ಕೊಂತಾ ಇರ್ತೀರೋ ಅದನ್ನ ಹೇಳ್ಕೋಬೇಕು. ಆ ಕಾಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸಾಯಿಯಪ್ಪ ಆರಾಧನೆ ಮಾಡಬೇಕು. ಸಾಯಿಯಪ್ಪದು ನಾನು ಒಂದು ಶ್ಲೋಕವನ್ನು ಹೇಳ್ತೀನಿ, ಅದನ್ನ ನೂರ ಎಂಟು ಬಾರಿ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವಂತ ಬೇಡಿಕೆನ ಹೇಳ್ಕೊಂತ ಈ ಶ್ಲೋಕವನ್ನು ನೂರ ಎಂಟು ಬಾರಿ ಹೇಳುತ್ತಾ ಅದನ್ನ ಆ ಕಾಯಿನನ್ನ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ಸದಾ ನಿಂಬ ವೃಕ್ಷಸ್ಯ ಮೂಲಾದಿವಾಸಾತ್ ಸುಧಾಸ್ರಾವಿನಂ ತಿಕ್ತಮಪ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ.
ಈ ಶ್ಲೋಕವನ್ನು ನೀವು ನೂರ ಎಂಟು ಬಾರಿ ಹೇಳಿ ಖಂಡಿತ ನೀವು ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಬೇಡಿಕೆನ ಹೇಳ್ಕೊಂತ ಇವತ್ತಿನ ಸಂಜೆ ಹುಣ್ಣಿಮೆಯ ಸಮಯದಲ್ಲಿ ಈ ಶ್ಲೋಕವನ್ನು ಹೇಳ್ಕೊಂತ ಸ್ವಲ್ಪ ಹೊತ್ತು ಧ್ಯಾನದಲ್ಲಿ ಇರಿ. ಸಾಯಿಯಪ್ಪ ಆರಾಧನೆ ಮಾಡಿ. ಖಂಡಿತ ನೀವು ಕೇಳಲೇಬೇಡಿ. ಸಾಯಿಯಪ್ಪ ಕೆಲವೇ ನಿಮಿಷದಲ್ಲಿ ನೀವು ಏನ್ ಮನಸ್ಸಿನಲ್ಲಿ ಅನ್ಕೊಂಡಿದ್ದೀರೋ ಅದಕ್ಕೆ ದಾರಿ ತೋರಿಸ್ತಾರೆ. ಆಮೇಲೆ ಐದು ರೂಪಾಯಿ ಕಾಯಿನ್ನ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಈ ಶ್ಲೋಕವನ್ನು ನೂರ ಎಂಟು ಬಾರಿ ಹೇಳ್ಕೊಂಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಇರುವಂತ ಸಂಕಲ್ಪನ ಹೇಳ್ಕೊಳ್ಳಿ ಅಂತ ಹೇಳಿದ್ದೀನಿ. ಈಗ ಆ ಐದು ರೂಪಾಯಿ ಕಾಯಿನನ್ನ ಏನ್ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಒಂದು ಯೋಚನೆ ಮಾಡ್ತಾ ಇರ್ತೀರಾ. ಆ ಐದು ರೂಪಾಯಿ ಕಾಯಿನನ್ನ ನೀವು ನಿಮ್ಮ ಪಾಕೆಟ್ನಲ್ಲೇ ಇಟ್ಕೊಳ್ಳಿ, ಅಥವಾ ನೀವು ದುಡ್ಡು ಎಲ್ಲಿ ಇಟ್ಕೊ ಇಟ್ಕೊಂಡಿರ್ತೀರೋ ನಿಮ್ಮ ಮನೆಯಲ್ಲಿ ಆ ಜಾಗದಲ್ಲಿ ಈ ಐದು ರೂಪಾಯಿನ ಇಟ್ಕೋಬೋದು. ಅಥವಾ ಸಾಯಿಯಪ್ಪ ಫೋಟೋ ಎಲ್ಲಿರುತ್ತೋ ಸಾಯಿಯಪ್ಪ ಚಿತ್ರಪಟ ನಿಮ್ಮ ಮನೆಯಲ್ಲಿ ಇರುವಂತ ಜಾಗದಲ್ಲೂ ಕೂಡ ಇಟ್ಟು ಪ್ರತಿದಿನ ಪೂಜೆ ಮಾಡ್ಕೋಬೋದು. ಈ ತರ ಈ ಹುಣ್ಣಿಮೆ ದಿನ ನೀವು ಪ್ರಯತ್ನ ಮಾಡಿ. ಇನ್ನೊಂದು ಮುಖ್ಯ ವಿಷಯ, ಇವತ್ತು ನಾನು ಒಂದು ಜಾಬ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಜಾಬಲ್ಲಿ ನಾನು ಸಕ್ಸಸ್ ಆಗ್ತೀನಾ ಅಥವಾ ಈ ಜಾಬಲ್ಲಿ ನಾನು ಇಂಟರ್ವ್ಯೂ ಹೋಗ್ತಾ ಇದ್ದೀನಿ ಅದನ್ನ ಪಾಸ್ ಆಗ್ತೀನಾ ಇಲ್ವಾ ಅನ್ನೋ ಡೌಟ್ ನಿಮ್ಗಿದ್ರೆ, ಅಥವಾ ಒಂದು ಲ್ಯಾಂಡ್ ನೋಡಕ್ ಹೋಗ್ತಾ ಇದ್ದೀವಿ, ಆ ಲ್ಯಾಂಡ್ ನಮ್ಗೆ ಬರತ್ತಾ, ನಮ್ಮ ಬಡ್ಜೆಟ್ಗೆ ಸಿಗುತ್ತಾ ಅನ್ನೋ ಯೋಚನೆ ಇರುತ್ತೆ. ಅಥವಾ ಈ ವರ್ಷದಲ್ಲಿ ನಾನು ಮನೆ ಕಟ್ಕೊಂತೀನಾ ಇಲ್ವಾ, ಈ ತರ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಇದ್ರೆ ಖಂಡಿತ ಒಂದು ಚೀಟಿದಲ್ಲಿ ಬರೆದ್ಬಿಟ್ಟು ಒಂದು ಎರಡು ಅಂತ ಬರೆದ್ಬಿಟ್ಟು, ಅಂದ್ರೆ ಒಂದು ಚೀಟಿಯಲ್ಲಿ ನಾನು ಈ ವರ್ಷದಲ್ಲಿ ಮನೆ ಕಟ್ಕೊಂತೀನಿ ಅಂತ ಒಂದು ಚೀಟಿಯಲ್ಲಿ ಬರಿಬೇಕು, ಇನ್ನೊಂದು ಚೀಟಿಯಲ್ಲಿ ಈ ವರ್ಷ ಆಗಲ್ಲ ಆ ತರ ಬರೆದು ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನಂತರ ಕಣ್ ಮುಚ್ಕೊಂಡು ಒಂದು ಚೀಟಿನ ತೆಗಿಬೇಕು. ಸಾಯಿಯಪ್ಪ ಏನ್ ಸಮಾಧಾನ ಕೊಡ್ತಾರೋ ಖಂಡಿತ ಅದೇ ಆಗುತ್ತೆ. ಇವಾಗ ಜಾಬ್ ವಿಷಯದಲ್ಲಿ ಅಥವಾ ಮಕ್ಕಳ ವಿಷಯದಲ್ಲಿ, ಇವಾಗ ನನ್ಗೆ ಮಕ್ಕಳು ಆಗ್ತಾರಾ ಇಲ್ವಾ ಬಾಬಾ ಅಂತ ನೀವು ಕೇಳ್ಬೋದು. ಎರಡು ಚೀಟಿ ಬರೆದ್ಬಿಟ್ಟು ಎರಡು ಚೀಟಿನ ಅಲ್ಲಿ ಹಾಕ್ಬಿಟ್ಟು ನೀವು ಒಂದು ಚೀಟಿನ ಕಣ್ಣು ಮುಚ್ಕೊಂಡು ಸಾಯಿಯಪ್ಪ ನಾಮಸ್ಮರಣೆ ಮಾಡ್ಕೊಂತ ತೆಗಿಬೇಕು. ಈ ತರ ನೀವು ಪ್ರಯತ್ನ ಮಾಡಿ ಸಾಯಿಯಪ್ಪ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಕೊಡ್ತಾರೆ. ಯಾಕಂದ್ರೆ ಇದು ನನ್ನ ಅನುಭವ. ಪ್ರತಿ ಕ್ವಶನ್ ಅಂದ್ರೆ ನನ್ನ ಮನಸ್ಸಿನಲ್ಲಿ ಏನಾದ್ರೂ ಕ್ವಶನ್ಸ್ ರೈಸ್ ಆದ್ರೆ ನಾನು ಸಾಯಿಯಪ್ಪಗೆ ಕೇಳ್ತೀನಿ. ನನ್ನ ಜೀವನದಲ್ಲಿ ಇದು ಆಗುತ್ತೋ ಇಲ್ವೋ ಅನ್ನೋ ಯೋಚನೆದಲ್ಲಿ ಇರೋದಕ್ಕಿಂತ ಮೊದಲನೆಯದಾಗೆ ಸಾಯಿಯಪ್ಪಗೆ ಕೇಳಿದ್ರೆ ಅದ್ರ ಬಗ್ಗೆ ಖಂಡಿತ ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಅದು ತಿಳ್ಕೊಂಡಿದ ನಂತರ ಸಮಾಧಾನವಾಗಿ ಇರಬಹುದು. ಈ ತರ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಈ ಹುಣ್ಣಿಮೆ ದಿನ ಐದು ರೂಪಾಯಿ ಕಾಯಿನನ್ನು ತಗೊಂಡು ಪ್ರತಿ ಒಬ್ಬರು ಪ್ರಯತ್ನ ಮಾಡಿ ನೋಡಿ. ಮತ್ತೆ ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಈ ವಿಡಿಯೋದಲ್ಲಿ ಸಾಯಿಯಪ್ಪ ಹೇಳ್ದಂಗೆ ಪ್ರತಿಯೊಬ್ರು ಮಾಡ್ತೀರಾ ಅಂತ ಅನ್ಕೊಂತಾ ಇದ್ದೀನಿ. ತಪ್ಪದೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.